ಕೀರ್ತಿ ಚಿಕ್ಕದಾದ್ರೂ ಮೂರ್ತಿ ದೊಡ್ಡದು ಅನ್ನುವಂಗೆ ನಮ್ಮೂರಿನ ಯುವ ಪ್ರತಿಭೆಗಳು ಗಣಪತಿ ವಿಗ್ರಹನ ಕುಣಿಸಿದ್ರು ಸ್ನೇಹಿತರೆ. ಅವರ ಆಲೋಚನೆ ಯಾವ ರೀತಿ ಇತ್ತು ಅಂತಂದ್ರೆ, ಗಣಪತಿ ಚಿಕ್ಕದಾಗಿದ್ರು ಏನೋ ಅನ್ನಪ್ರಸಾದನ ಮಾಡಿಸ್ಬೇಕು ಬಿಡುವ ದಿನ ಅನ್ನುವ ಉದ್ದೇಶದಿಂದ ಸುಮಾರು ಜನಗಳು ಸೇರ್ಕೊಂಡು ಅನ್ನಪ್ರಸಾದ ವಿತರಣೆಯನ್ನ ಮಾಡೋಕೆ ರೆಡಿ ಮಾಡ್ಕೊಂಡಿದ್ರು. ಕರೆದ್ಬಿಟ್ಟು, ಅಣ್ಣ ಪಲಾವ್ನ ಮಾಡ್ಕೊಡ್ಬೇಕಾಗಿತ್ತು ಅಣ್ಣ ನೀನು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಹೋಗಿ ತರಕಾರಿ ಪಲಾವ್ಗೆ ಏನೇನ್ ಬೇಕು ಸಾಮಗ್ರಿಗಳನ್ನ ಬರೆದು ಕೊಟ್ಟೆ. ಆನಂತರ ಎಲ್ಲ ಐಟಮ್ನ ತಂದು ಅಚ್ಚುಕಟ್ಟಾಗಿ ಕೊಟ್ರು. ಅದೇ ರೀತಿಯಾಗಿ ನಾನು ಪಲಾವ್ನ ರೆಡಿ ಮಾಡ್ಕೊಟ್ಟೆ. ಹಾಗೆ ಮತ್ತೆ ಇನ್ನೊಬ್ರು ಯಾರೋ ಬುಗುರಿ ಕಾಳನ್ನ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರು. ಅದಕ್ಕೋಸ್ಕರ ಬುಗುರಿ ಕಾಳು ಕೂಡ ಅಲ್ಲೇ ಕಟ್ ಟೈಮ್ ಐಟಮ್ಗಳನ್ನ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡೆ. ನೋಡ್ಬೋದು, ಬುಗುರಿ ಕಾಳು ಕೂಡ ಮಾಡ್ತಾ ಇದೀನಿ. ವಿಘ್ನ ವಿನಾಯಕನ ಎತ್ತುವ ಮುಂಚೆ ಬುಗುರಿ ಕಾಳನ್ನ ಮಾಡ್ಕೊಟ್ಟೆ. ಅದನ್ನ ಪ್ರಸಾದನಕ್ಕೆ ಇಟ್ಬಿಟ್ಟು ಆ ನಂತರ ನೋಡ್ಬೋದು ಸ್ನೇಹಿತರೆ, ಯಾವ ರೀತಿ ಬುಗುರಿ ಕಾಳು ಕೂಡ ಅಚ್ಚುಕಟ್ಟಾಗಿ ಕಲರ್ಫುಲ್ ಆಗಿ ಕಾಣ್ತಿದೆ ಅನ್ನೋ ನೋಡ್ಬೋದು. ಅದೇ ರೀತಿಯಾಗಿ ಹುಡುಗರೆಲ್ಲ ಅಲ್ಲಲ್ಲೇ ಮಾಡೋದನ್ನ ನೋಡ್ತಾ ಇರೋ ನಂತರ ನೋಡ್ಬೋದು ಯಾವ ರೀತಿಯಾಗಿ ಬುಗುರಿ ಕಾಳೆಲ್ಲ ರೆಡಿ ಆಯ್ತು. ಪಲಾವು ರೆಡಿ ಮಾಡ್ಕೊಳ್ತಿದೆ. ವಿಘ್ನ ವಿನಾಯಕನ ಎತ್ಬಿಟ್ಟು ಆನಂತರ ಬಂದ್ರು, ಆಲೆ ಬುಗುರಿ ಕಾಳನ್ನ ತಿನ್ಕೊಳ್ತಾ ಇದ್ರು. ನಾನು ನೋಡಿದೆ. ಅದೇ ರೀತಿಯಾಗಿ ಪಲಾವ್.